Hello, good morning ಎಲ್ರಿಗೂ, ಬೆಳಗಿನ ಶುಭೋದಯಗಳು ಗೈಸ್.
ಸೈಡ್ ಬಾತಾಗೆ.
ಇವತ್ತು ಮಾರ್ನಿಂಗ್ ಲೇಟಾಗಿ ಎದ್ದಿದ್ರಿಂದ ಮನೇಲಿ ಇನ್ನೂ ತಿಂಡಿ ಮಾಡಿಲ್ಲ. ಆ್ಯಂಡ್ ಗೈಸ್, ಇವ್ರಿಗೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸೊ ಮನೇಲಿ ತಿಂಡಿ ತಿಂತಲ್ಲ, ಪಾಪ ಹೊರಗಡೆ ಹೋಗ್ತಿದ್ದಾರೆ ಇಡ್ಲಿ ತಿನ್ನೋಕ್ಕೆ. ಆ್ಯಂಡ್ ಇನ್ನೊಬ್ಬರು ಎಲ್ಲೋ ಹೋಗಿದ್ದಾರೆ, ಸ್ವಲ್ಪ ಥೈಲ್ಯಾಂಡ್ಗೆ ಹೋಗೋರು ಇವಾಗ ಬರ್ತಾರೆ ಚಳಿಗೆ. ನಾನು ಇವಾಗ ನಮ್ಮ ಮನೆಯಲ್ಲಿ ಟೊಮೊಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಟೊಮೊಟೊ ಬಾತ್ ಮಾಡ್ಕೊಂಡು ತಿಂದು ಬಯಸ್ ಬಟ್ಟೆ ತೊಳೆದಿಲ್ಲ, ಒಂದು ವಾರ ಆಯಿತು. ನಿನ್ನೇನೋ ಆಗಿಲ್ಲ, ಇವತ್ತು ಆಯ್ತಾ ಇಲ್ಲ. ಆ್ಯಂಡ್ ಥೈಲ್ಯಾಂಡ್ಗೆ ಹೋಗೋರು ಇವಾಗ ಇಲ್ಲಿ ಬಂದಿದ್ದಾರೆ ಗೈಸ್.
ಸೌಂಡ್ ಕೊಡ್ಲಾ?
ಥೈಲ್ಯಾಂಡ್ಗೆ ಹೋಗಿದ್ದವ್ರು ಬಂದವರು ಇಲ್ಲಿ. ತೋರಿಸ್ಲೇನ್ರಿ ನಿಮ್ಮನ್ನ ಥೈಲ್ಯಾಂಡ್ನವ್ರೆ?
ಮಾಮನೆಯಲ್ಲಿ ದಿನವೂ ದಿನವೂ
ಮತ್ತು ಇನ್ನೇನು ಸಮಾಚಾರ ಗೈಸ್? ನೀವು ಎಲ್ಲರೂ ಸಂಡೇನ ಹೆಂಗೆ ಕಳೆದ್ರಿ?
<laughs>
ಕಾಮೆಂಟ್ ಮಾಡಿ.
ಬಾಳ್ ತಗೊಂಡ.
ಏನು ಮಾಡಿದ್ರಿ ನೋಡಿ ಗೈಸ್, ಅಣ್ಣ ಫುಲ್ಲು ರೆಡಿಯಾಗಿ ರೇಂಜಿಗೆ.
ಅದೇನೋ ಅಂತಾರಲ್ಲ.
ನಿನ್ನೆ ಹೇಳ್ಕೊಂಡು ನೀನೇ ಟ್ರೋಲ್ ಮಾಡ್ಕೊಂಡು ನನಗೇನಾಗಬೇಕಾಗಿದೆ? ನಾನಂತೂ ಯಾವುದೂ ಕಟ್ ಮಾಡಲ್ಲ, ಎಲ್ಲ ಹಾಕ್ತೀನಿ ಗೈಸ್. ಜಸ್ಟ್ ಎಲ್ಲ ಮುಗಿಸಿ ವರ್ಕ್, ಏನಪ್ಪ ವರ್ಕ್ ಅಂದರೆ ಇನ್ನೇನು ಕಸ ಗುಡ್ಸೋದು ಇದೆಲ್ಲ ಇರುತ್ತಲ್ಲ, ಅದೆಲ್ಲ ತೊಳೆದು ಮಾಡಿ. ಆ್ಯಂಡ್ ನಮ್ಮ ಮನೆಯಲ್ಲಿ ಟೊಮೊಟೊ ಬಾತ್ ರೆಡಿ ಮಾಡಿದ್ದೇನೆ, ಫ್ರಿಜ್ಜಲ್ಲಿ ಇಡಬೇಕು. ಇವಾಗ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಹೊರಡಬೇಕು. ಆದರೆ ಏನು ಹೇಳಿ, ಬೆಳಗ್ಗೆ ಚಳಿ ಸಿಕ್ಕಾಪಟ್ಟೆ ಇದೆ. ಇಲ್ಲೇ ಎಷ್ಟಿದೆ ಅಂದಮೇಲೆ ನಮ್ಮೂರ ಕಡೆ ಇನ್ನು ಹಳ್ಳಿ ಕಡೆ ಇನ್ನು ಎಷ್ಟಿದೆಯಪ್ಪ. ಸರಿ, ಸಿಗ್ತೀನಿ, ರೆಡಿಯಾಗಿ ತಿಂಡಿ ತಿಂದು ಸಿಗ್ತೀನಿ ಗೈಸ್. ಈಗ ಮನೆಯಿಂದ ಹೊರಟು ಇರಪ್ಪ, ನಮ್ಮ ಬೇಬ್ಸ್ಗೆ ಸ್ವಲ್ಪ ಮಖ ಒರೆಸ್ಬಿಡೋಣ. ತೊಳೆಯೋಕ್ಕಂತೂ ಆಗ್ತಾ ಇಲ್ಲ, ಇನ್ನು ಸಂಡೇನೂ ತೊಳೆಯೋಕ್ಕಾಗಲಿಲ್ಲ. ಇದನ್ನು ಬೇಜಾರಾಗ್ಬಿಟ್ಟೈತೆ, ಇದು ಗಾಡಿ ತೊಳೆಯೋಕ್ಕಾಗ್ತಾ ಇಲ್ಲ ಅಂತ ಸರ್ವಿಸ್ಗೆ ಬಿಟ್ಬಿಡ್ಬೇಕು ಗೈಸ್. ಪಾಪ ಇರ್ರಿ. ಇವಾಗ ಮನೆಯಿಂದ ಹೊರಟು ಹೋಗ್ತಾ ಇದ್ದೀನಿ. ನನ್ನ ಲೈಬ್ರರಿ ಯೂಶ್ವಲಿ ಮಾಮೂಲಿ ಹೋಗುವಂಥ ಪ್ಲೇಸ್. ಮತ್ತೇನೇನಪ್ಪ ಪ್ಲ್ಯಾನ್ಸ್ ಇದೆ ಅಂದರೆ, ನನ್ನ ಪ್ಲ್ಯಾನ್ಸ್ಗಳನ್ನೆಲ್ಲ ಸ್ವಲ್ಪ ಹೋಲ್ಡ್ ಮಾಡಿದ್ದೀನಿ. ನೆಕ್ಸ್ಟ್ ಮಂತ್ ನನ್ನ ಎಕ್ಸಾಮ್ಸ್ ಇದೆಯಲ್ಲ, ಸೊ ಅದಕ್ಕೋಸ್ಕರ ಯಾವುದೇ ಪ್ಲಾನ್ಸ್ ಇರಲಿ ಹೋಲ್ಡ್ ಆಗಿದೆ. ಆ್ಯಂಡ್ ಬಿಸ್ನೆಸ್ ಪ್ಲಾನ್ ಕೂಡ ಒಂದು ರೇಂಜಿಗೆ ಒಂದು 90% ಹೋಲ್ಡ್ ಮಾಡಿದ್ದೀನಿ.
ಈ ಕಡೆ ಫೋಕಸ್ ಮಾಡೋಕ್ಕಾಗಲ್ಲ, ಎರಡು ಕಡೆ ಫೋಕಸ್ ಮಾಡಿಕೊಂಡು ಸ್ಟೇಬಲ್ ಆಗಿರೋಕೆ ಆಗ್ತಾ ಇಲ್ಲ. ಸೊ ಸ್ವಲ್ಪ ಹೋಲ್ಡ್ ಮಾಡಿದ್ದೀನಿ. ಇದು ಮುಗಿ ಎಕ್ಸಾಮ್ಸ್ ಮುಗಿದಾದ್ಮೇಲೆ ಫುಲ್ ಫೋಕಸ್ನ ಬಿಸ್ನೆಸ್ ಮೇಲೆ ಹಾಕಬೇಕು. ಆ್ಯಂಡ್ ಇದಕ್ಕೆ ಎರಡು ಆಗ್ಬಿಟ್ಟಿದೆ, ಒಂದಲ್ಲ ಎರಡು ಆಗ್ಬಿಟ್ಟಿದೆ ನಮ್ಮ ಪ್ಲ್ಯಾನ್ಸು. ಒಂದು ನಾನು ಪುಟ್ಟಮಲ್ಲು ಅಂಡ್ ಸಿದ್ದರಾಜ್ ಸೇರಿ ಏನೋ ಒಂದು ಅಂದ್ಕೊಂಡಿರೋದು. ಇನ್ನೊಂದು ಏನಪ್ಪ ಅಂದರೆ ವಿನಯ್ ಗೌಡ ಆ್ಯಂಡ್ ಚಂದ್ರಶೇಖರ್ ಗೌಡ ಅವರು ಅವ್ರ ಜೊತೆ ಮಾಡಿರೋಂಥ ಇನ್ನೊಂದು ಬಿಸ್ನೆಸ್. ಇದರಲ್ಲೇ ನನಗೇನು ಅಷ್ಟು ಇದಾಗಲ್ಲ, ಪುಟ್ಟಮಲ್ಲು ಅವರೆಲ್ಲ ಅಂದ್ಕೊಂಡಿರೋದು, ಯಾಕಂದ್ರೆ ಅವರೇ ನೋಡ್ಕೊತಾರೆ ಅದನ್ನೆಲ್ಲ. ಇದ್ರದ್ದು ಬಗ್ಗೆ ಮಾತ್ರ ಸ್ವಲ್ಪ ನಾನು ಜಾಸ್ತಿ ಗಮನ ವಹಿಸ್ಬೇಕು, ಯಾಕಂದರೆ ಇದ್ರ ಬಗ್ಗೆ ಅವ್ರಿಗೆ ಐಡಿಯಾ ಇಲ್ಲ. ಜಸ್ಟ್ ನಾನು ಎಲ್ಲನೂ ಪ್ರತಿಯೊಂದೂ ಅವ್ರಿಗೆ ಗೈಡ್ ಮಾಡಬೇಕು. ಯಾರು ವಿನಯ್ ಅವ್ರಿಗೆ, ಚಂದ್ರಶೇಖರ್ ಅವ್ರಿಗೆ. ಅದಕ್ಕೆಲ್ಲ ಸೆಟಪ್ಪು ಎಲ್ಲ ಪ್ಲಾನ್ ಇದೆ. ಬಟ್ ನಾವು ತಿರ್ಗಾ ಏನು ಡಿಸ್ಕಸ್ ಮಾಡಿ ವಿನಯ್ ಅವರು ನಾವೆಲ್ಲ ಪ್ಲಾನ್ ಮಾಡ್ಕೊತಾ ಇರೋದು ಏನಪ್ಪ ಅಂದರೆ, ಸೆಟಪ್ ಎಲ್ಲ ಸದ್ಯಕ್ಕೆ ಅದು ಮಾಡ್ತಾ ಇರೋಂಥದ್ದು ನಮ್ಮ ಮನೆಯಿಂದನೇ ಮಾಡ್ಬೋದು ಅಂತ ಪ್ಲಾನ್ ಹಾಕ್ಕೊಂಡಿದ್ದೀವಿ. ಸದ್ಯಕ್ಕೆ ಅದು ಕ್ಲಿಕ್ ಆಗಬೇಕಲ್ಲ, ಫಸ್ಟ್ ಆಫ್ ಆಲು ಹೆಂಗೆ ವರ್ಕ್ ಆಗುತ್ತೆ ಅಂದ್ಬಿಟ್ಟು ನಾವು ನೋಡ್ಕೊಬೇಕು, ಹೆಂಗೆ ವರ್ಕ್ ಆಯ್ತದೆ ಅಂದ್ಬಿಟ್ಟು ನಾವು ನೋಡ್ಕೊಬೇಕು. ಅದಕ್ಕೋಸ್ಕರ ಫ್ರಮ್ ಹೋಮ್ ಮನೆಯಿಂದನೇ ಸ್ಟಾರ್ಟ್ ಮಾಡುವ. Then ಏನಾದರೂ ಸ್ವಲ್ಪ ಕ್ಲಿಕ್ ಆದರೆ ಚೆನ್ನಾಗಿ ಕ್ಲಿಕ್ ಮಾಡ್ತೀನಿ. ಸೋಷಿಯಲ್ ಮೀಡಿಯಾ ಇರೋದೇ ಅಲ್ವಾ, ನಮ್ಮ ಹತ್ರ ಪ್ರಾಡಕ್ಟ್ಸ್ ಚೆನ್ನಾಗಿದ್ರೆ ಅಡ್ವರ್ಟೈಸ್ಮೆಂಟ್ ಮಾಡೋದು ಕಷ್ಟ ಅಲ್ಲ. We are social media influencer ಆಗಿರೋದ್ರಿಂದ ಅದ್ರ ಬಗ್ಗೆ ನನಗೆ ಅಷ್ಟು ಏನು ತೊಂದರೆ ಇಲ್ಲ. I will do it. Advertisement ನಾನು ಮಾಡೋಕ್ಕಾಗ್ತದೆ ನಂದು. ಓ ಧೂಳು ಯಪ್ಪ. ಅಯ್ಯೋ ಅಣ್ಣ, ಈ ರೈಟಲ್ಲಿ ಹೋಗೋರು ನೀವು ಲೆಫ್ಟಲ್ಲಿ ನಿಂತ್ಕೊಂಡ್ರೆ ಎಲ್ಲ ಬೇರೆಯವ್ರು ಹೆಂಗೆ ಹೋಗ್ತಾರಣ್ಣ? ಅದೇ ಮನೆಯಿಂದ ಸ್ಟಾರ್ಟ್ ಮಾಡಿ ನಾವು ನಮ್ಮ ಪ್ರಾಡಕ್ಟ್ಸ್ ಒಂದು ಎಂಟು ಕೊಡ್ತೀವಿ, ನಮ್ಮ ಪ್ರಾಡಕ್ಟ್ನ ನಾವು ಸೆಲ್ ಮಾಡಬೇಕು. Then ನೋಡೋಣ ಯಾವ ಥರ ಕಸ್ಟಮರ್ ಕಡೆಯಿಂದ ರಿವ್ಯೂಸ್ ಆಗಿರ್ಬೋದು ಆ್ಯಂಡ್ ಆರ್ಡರ್ಸ್ ಆಗಿರ್ಬೋದು, ಎಲ್ಲ ಸ್ವಲ್ಪ ಚೆನ್ನಾಗಿ ಬಂದರೆ then we will go to setup. And machineries also ಅಷ್ಟೇ.
ನಾವು ಅಂದ್ಕೊತಾ ಇರೋದು ಆದಷ್ಟು ಇನ್ವೆಸ್ಟರ್ಸ್ನ ಬೇಡ ಅಂತ. ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದರೆ, ನಾವು ಎಷ್ಟೇ ಅವ್ರ ಹತ್ರ ಇಸ್ಕೊಂಡ್ರು, 2 ಲ್ಯಾಕ್ ಇಸ್ಕೊಂಡ್ರು, 5 ಲ್ಯಾಕ್ ಇಸ್ಕೊಂಡ್ರು, ಮಂತ್ಲಿ 10% ಅವ್ರು ಕೊಡಲೇಬೇಕು. 2 ಲ್ಯಾಕ್ ಇಸ್ಕೊಂಡ್ರು 20,000 ಕೊಡಬೇಕು. 5 ಲ್ಯಾಕ್ ಇಸ್ಕೊಂಡ್ರು 50,000 ಕೊಡಲೇಬೇಕು. 1 ಲ್ಯಾಕ್ ಇಸ್ಕೊಂಡ್ರು 10,000 ಆದರೂ ಮಿನಿಮಮ್ ಕೊಡಲೇಬೇಕು ನಾವು ಅವ್ರಿಗೆ. ಸೊ ನಾವು 1 ಲ್ಯಾಕ್ ರೂಪಾಯಿ ಇಸ್ಕೊಂಡ್ರು ಮಷಿನರೀಸ್ ಅದಕ್ಕೆ ಇದಕ್ಕೆ ಎಲ್ಲ ಹಾಕಿ, ಇಲ್ಲ 2 ಲ್ಯಾಕ್ ಇಸ್ಕೊಂಡು ಸೆಟಪ್ ಎಲ್ಲ ಮಾಡಿ ಹೆಂಗೆ ವರ್ಕ್ ಆಗುತ್ತೆ ಅಂತಲೇ ನಮ್ಗೆ ಅದು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಇನ್ನು ಅದು ಗೊತ್ತಾಗ್ಬೇಕು ಫಸ್ಟು, ಹೆಂಗೆ ವರ್ಕ್ ಆಗುತ್ತೆ. ವರ್ಕ್ ಮಾಡಿ then will see ನೋಡ್ಬೇಕು. ಅದಕ್ಕೆ ಮನೆಯಿಂದನೇ ಫಸ್ಟ್ ಸ್ಟಾರ್ಟ್ ಮಾಡುವ ಅನ್ನೋದೊಂದು ಪ್ಲ್ಯಾನ್ ಮೇಲೆ ನಾನು ಈ ಡೆಸಿಷನ್ಸ್ಗೆ ಬಂದಿದ್ದೀನಿ ನಾನು. ಅದಕ್ಕೆ ಫಸ್ಟು ಮನೆಯಿಂದನೇ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಪ್ರಾಡಕ್ಟ್ನ ನಾವು ಸೆಲ್ ಮಾಡಿ, then customers order ಮೇಲೆ ಡಿಪೆಂಡ್ಸ್ ಮಾಡ್ಕೊಂಡು ಅದಕ್ಕೆ ಅದರ ಮೇಲೆ ಇನ್ವೆಸ್ಟರ್ಸ್ಗೆ ಹೋಗೋಣ. ಇಲ್ಲ ಮುದ್ರಾ ಲೋನ್ಸ್ ಎಲ್ಲ ಸಿಗುತ್ತೆ, ಏನು PMGP ಇದೆಲ್ಲ ಸ್ಟಾರ್ಟಪ್ಸ್ಗೆಲ್ಲ ಈಗ ಹೆಂಗೆ ಒಳ್ಳೊಳ್ಳೆ ಲೋನ್ ಕೊಡ್ತಾರೆ. ನಾವು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿಕೊಟ್ರೆ ಸ್ಟಾರ್ಟಪ್ಗೆ ಕೊಡ್ತಾರೆ, ತೊಂದರೆ ಇಲ್ಲ. ಸೊ ಆಮೇಲೆ ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಹಾಕೊಂಡಿದ್ದೀನಿ. ಆದಷ್ಟು ಇನ್ವೆಸ್ಟರ್ನ ಏನು ಬೇಡ ಅಂತ ನಾನು ನನ್ನ ಮೈಂಡ್ ಸೆಟ್ ಇರೋದು. ಅದು ಬೆಸ್ಟ್ ಅಂತ ಅನ್ಕೊತೀನಿ. ಯಾರೇ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿ, ಚಿಕ್ಕದಾಗಿ ಸ್ಟಾರ್ಟ್ ಮಾಡೋದಂದರೆ ನಮ್ಮಲ್ಲೇ ಮಾಡಿಕೊಂಡು, ಯಾಕಂದರೆ ಇನ್ ಕೇಸ್ ಲಾಸ್ ಆದರೂ ಕೂಡ ತಡ್ಕೊಳ್ಳೋಂಥ ಶಕ್ತಿ ಇರಬೇಕು ಅಂತ ಹೇಳ್ತಾರಲ್ಲ, ಸೊ ಅದಕ್ಕೋಸ್ಕರ ನಾನು ಈ ಪ್ಲ್ಯಾನ್ನ ಮಾಡ್ತಾಯಿದ್ದೀನಿ. ಮತ್ತೆ ಮತ್ತೆ ಅದು ಏನು ಗೊತ್ತಾ, ಒಂದು ಸಲ ಸ್ಟಾರ್ಟ್ ಮಾಡ್ಬಿಟ್ಟು ಕೆಲಸ ಅಮೌಂಟ್ ತೊಗೊಂಬಂದು ಹಾಕ್ಬಿಟ್ರೆ ಬಿಸ್ನೆಸ್ ಸ್ಟಾರ್ಟ್ ಆಗ್ಬಿಡುತ್ತೆ, ಇಲ್ಲ ಅಂತಲ್ಲ. ಬಟ್ ಈ ಥರ ಲೇಟಾಗಿ ಸ್ವಲ್ಪ ಟೈಮ್ ತೊಗೊಂಡು ಮಾಡಬೇಕಾದ್ರೆ ಏನಂದರೆ ಮೈಂಡಿಗೆ ಗೊತ್ತಲ್ಲ, ಒಂದು 100 ಥಿಂಕ್ ಬರುತ್ತೆ, ಈ ಥರ ಮಾಡಿದ್ರೆ ಹಿಂಗಿರುತ್ತೆ, ಆ ಥರ ಮಾಡಿದ್ರೆ ಹಿಂಗಿರುತ್ತೆ, ರಿಸ್ಕ್ ತೊಗೊಬೋದಾ ಅದರಲ್ಲಿ ಅಂತ. ಇನ್ನೂ ಅದಕ್ಕೇನೆ ಇನ್ನೂ ಒಂದು ಸ್ಟೇಬಲ್ ಸಿಕ್ಕಿಲ್ಲ. ಲಾಸ್ಟ್ ಟೈಮ್ ನಾವು ಡಿಸ್ಕಸ್ ಮಾಡಿ ಇನ್ವೆಸ್ಟರ್ಸ್ ಹತ್ರ ಎಲ್ಲ ಹೋಗಿ ಮಾತಾಡ್ಕೊಂಡು ಒಂದಕ್ಕೆ ಸೆಟಲ್ ಆಗಿದ್ದು, ಏನೋ ಇನ್ವೆಸ್ಟರ್ಸ್ ಹತ್ರ ತೊಗೊಬಂದ್ರೆ ಮಂತ್ಲಿ 10% ಅವ್ರು ಕೊಡೋಣ ಅಂತ. ಬಟ್ ಇವಾಗ ಅನ್ನಿಸ್ತಾ ಇದೆ, ಏನು ಫಸ್ಟು ವರ್ಕ್ ಅದು ಹೆಂಗೆ ವರ್ಕ್ ಆಗುತ್ತೆ ಬಿಸ್ನೆಸ್ ಅನ್ನೋದು ನಾವು ನೋಡ್ಕೊಬೇಕು. ಫಸ್ಟೇ ಮುಂದೆ ಹೋಗಿ ಬಿಸ್ನೆಸ್ ಒಂದು ವರ್ಕ್ ಆಗುತ್ತೆ ಅಂತ ನನಗಂತೂ 100ಗೆ 200% ನಂಬಿಕೆ ಇದೆ. ಅದು ಇನ್ ಕೇಸ್ ಲಾಸ್ಟಿಗೆ ನನ್ನ ಹತ್ರ ಸ್ಟಾಕ್ ಉಳ್ಕೊಂಡ್ರು ಅದರಿಂದ ಲಾಸ್ ಆಗ್ತಾಯಿದೆ. ಅದಕ್ಕೋಸ್ಕರ ಚಿಕ್ಕದಾಗಿದೆ ಸ್ಟಾರ್ಟ್ ಮಾಡಿ, then will go to for large long ಟರ್ಮಲ್ಲಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇರೋದು. ಆ್ಯಂಡ್ ಈಗ ನಾವು ಅಂದ್ಕೊಂಡಿರೋ ಇನ್ನೊಂದು ಪ್ಲ್ಯಾನ್ ಬಂದು, ಅದಕ್ಕೆಲ್ಲ ಏನು ಫುಲ್ ಡೇ ಮನೇಲೇ ಇರಬೇಕು. ಇನ್ ಕೇಸ್ ನಮ್ಗೆ ಆರ್ಡರ್ಸ್ ಬಂದರೆ ಮಾತ್ರ ಕುತ್ಕೊಬೇಕಾಗಿ ಹೊರ್ತು, ಆರ್ಡರ್ಸ್ ಬಂದಿಲ್ಲ ಅಂದರೆ ಈಗ ನಿಮ್ಗೆ ಗೊತ್ತು, ಎಲ್ಲ ಮಾಡ್ಕೊಬೋದು, ಏನು ತೊಂದರೆ ಆಗಲ್ಲ. ಅದಕ್ಕೆ ಎಲ್ಲ ಈ ವಿನಯ್ ಆ್ಯಂಡ್ ಅವ್ರು ಚಂದ್ರಶೇಖರ್ ಅವರು ಇನಿಷಿಯೇಟ್ ತೊಗೊಂಡು, ಇನಿಷಿಯೇಷನ್ ತೊಗೊಂಡು ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮಗೇನು ಓಕೆ. ಬಟ್ ಆದರೂ ಇನಿಷಿಯಲ್ ಸ್ಟೇಜಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಇರಬೇಕಲ್ಲ, ಹಿಂಗೆ ವರ್ಕ್ ಆಗುತ್ತೆ ಅಂತ ನಾವು ನೋಡ್ಕೊಬೇಕು. ನನಗೆ ಯಾಕಂದರೆ ಎಲ್ಲದರಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದೊಂದು ಮೈಂಡಲ್ಲಿ ಇನ್ನೂ ಕುತ್ಕೊಂಡ್ಬಿಟ್ಟಿದೆ. ಯಾವ ಫೀಲ್ಡಲ್ಲಿ ಹೆಚ್ಚು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅದು ಹೆಂಗೆ ವರ್ಕ್ ಆಗುತ್ತೆ, ಅಪ್ಸ್ ಆ್ಯಂಡ್ ಡೌನ್ಸ್ ಏನಿದೆ ಅದೆಲ್ಲ ತಿಳ್ಕೊಳ್ಳೇಬೇಕು ನಾನು. ಸೊ ಅದಕ್ಕೆ ಮನೆಯಿಂದನೇ ಮಾಡುವ ಅನ್ನೋ ಪ್ಲಾನ್. ಅದು ಯಾಕಪ್ಪ ಅಂದರೆ ನಾವು ಮಾಡ್ತಾ ಇರೋಂಥದ್ದು ಒಂದು ಆಲ್ರೆಡಿ ಎಲ್ಲ ತುಂಬ ಜನ ಮಾಡಿದ್ದಾರೆ, ಅವ್ರದ್ದು ಎಕ್ಸ್ಪೀರಿಯನ್ಸ್ ಎಲ್ಲ ನಾನು ಒಂದ್ಸಲ ಯೂಟ್ಯೂಬಲ್ಲಿ ನೋಡಿದೆ, ಹೆಂಗೆ ವರ್ಕ್ ಆಗುತ್ತೆ ಅನ್ನೋದೊಂದು ಒಂದ್ಸಲ ಯೂಟ್ಯೂಬಲ್ಲಿ ಹಾಕಿ ತುಂಬ ವೀಡಿಯೋಸ್ ಬಂತು ಕನ್ನಡದಲ್ಲೇ. ಸೊ ಕುತ್ಕೊಂಡು ನೋಡಿ ಸ್ವಲ್ಪ ಪಾಯಿಂಟ್ಸ್ ನೋಟ್ ಔಟ್ ಮಾಡಿಕೊಂಡು, ನನ್ನ ಮೈಂಡ್ಗೂ ನೋಟ್ ಔಟ್ ಮಾಡಿಕೊಂಡು ಆವಾಗ ಅಂದ್ಕೊಂಡೆ ನಾನು. ಅವ್ರು ಹೇಳಿದ್ರಲ್ಲಿ ಒಂದು ವ್ಯಾಲಿಡ್ ರೀಸನ್ ಇದೆ. ಸುಮ್ಮನೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನಾವು ಕರೆಕ್ಟಾಗಿ ಅಡ್ವರ್ಟೈಸ್ಮೆಂಟ್ ಮಾಡಲಿಲ್ಲ ಆ್ಯಂಡ್ ಪ್ರಾಡಕ್ಟ್ಸ್ನ ಚೆನ್ನಾಗಿ ಕೊಡಲಿಲ್ಲ ಒಂದೆಲ್ಲ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂದಮೇಲೆ ಸುಮ್ಮನೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ನಮ್ಗೆ ಏನಾಗುತ್ತೆ, ಸ್ಟಾರ್ಟಿಂಗಲ್ಲಿ ಯಾವುದೇ ಆರ್ಡರ್ಸ್ ಬರಲಿಲ್ಲ ಅಂದ್ಕೊಳ್ಳಿ, ಒಂದು ವಾರ ಟ್ರೈ ಮಾಡ್ತೀವಿ, ಒಂದು ತಿಂಗಳು ಟ್ರೈ ಮಾಡ್ತೀವಿ, ನಾವು ಮಾಡೋಂಥದ್ದು ಅಲ್ಲಿ ಸರೋಗ್ತಾ ಇರಲ್ಲ. ಆವಾಗ ಏನಾಗುತ್ತೆ ಅಂದರೆ ಇದು ವರ್ಕ್ ಆಗಲ್ಲ ಬಿಡು ಅನ್ನೋ ಒಂದು ಮೈಂಡ್ಸೆಟ್ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗಲ್ಲಿ ನೋಡುವ, ಅದೇ ಮನೆಯಿಂದಲೇ ಸ್ಟಾರ್ಟ್ ಮಾಡಿ ಅನ್ನೋ ಪ್ಲಾನ್ ಇದೆ. ಈಗ ಸ್ಟಾರ್ಟ್ ಮಾಡ್ತಾ ಇರೋದು ಯಾವುದೇ ರಿಜಿಸ್ಟ್ರೇಷನ್ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಇಲ್ಲ ದೊಡ್ಡ ಅಮೌಂಟಲ್ಲಿ ಮಾಡ್ತಾ ಇಲ್ಲ, ಸ್ವಲ್ಪ ಅಮೌಂಟ್ ವಿತಿನ್ 50K ಅನ್ಕೊಳ್ಳಿ, 50,000ದ ಒಳಗಡೆ ನಾನು ಅನ್ಕೊಂಡಿರೋದು. 50,000 ಒಂದಕ್ಕೆ ನನ್ಗೆ ಏನು ಅಷ್ಟು ಇದಾಗೋದಿಲ್ಲ. 3 ಮೆಂಬರ್ಸ್ ಇದೀವಲ್ಲ, ಅದಕ್ಕೋಸ್ಕರ 50,000 ಅಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಸ್ಟಾಕಿಗೆ ಬೇಕು ಒಂದು 50K, ಪ್ರಾಡಕ್ಟ್ಗಳು ಅದಕ್ಕೇನೆ ಬೇಕು 50,000 ರೂಪಾಯಿ. USA ಮಷಿನರೀಸ್ ಎಲ್ಲ ಪರ್ಚೇಸ್ ಮಾಡಿದ್ದೀನಿ ನಾನು. ವಿತಿನ್ 1 ಲ್ಯಾಕ್ ಅಂದ್ಕೊಳ್ಳಿ, ವಿತಿನ್ 1 ಲ್ಯಾಕ್ ಬೇಕು ನೋಡುವ. ಸೊ ಇದಾಗಿತ್ತು ನನ್ನ ಬಿಸ್ನೆಸ್ ಅಪ್ಡೇಟ್ ಇವತ್ತಿಗೆ. ಇವತ್ತು December 15. ನೋಡುವ, ಎಕ್ಸಾಮ್ ಆದಮೇಲೆ ಫೋಕಸ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ.
ಸೊ ಇವಾಗ ಲೈಬ್ರರಿಗೆ ಹೋಗ್ತಾ ಇದ್ದೀನಿ ಆ್ಯಂಡ್ ಈವ್ನಿಂಗ್ ಸಿಗ್ತೀನಿ ಗೈಸ್. ಮನೆಗೆ ಬಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ, ನನ್ನ ಫ್ರೆಂಡ್ ಮೀಟ್ ಮಾಡಬೇಕಾಗಿತ್ತು. ಯಾಕಪ್ಪ ಅಂದರೆ ಅದೇ ಬಿಸ್ನೆಸ್ ಪ್ಲ್ಯಾನ್ ಇತ್ತಲ್ಲ. ಸೊ ಅವನು ಮತ್ತು ನಾನು ಈ ಸಂಡೇ ತಮಿಳ್ನಾಡಿಗೆ ಹೋಗೋ ಒಂದು ಪ್ಲ್ಯಾನ್ ಇದೆ, ಅದೊಂದು ಮುಗಿಸ್ಬಿಡೋಣ ಅಂದ್ಬಿಟ್ಟು. ಒಂದು ಸ್ವಲ್ಪ ಏನೋ ಬ್ಯುಸಿ ವರ್ಕ್ ಇದೆ, ಈಗ ನಾನು ಎಕ್ಸಾಮ್ಸ್ ಇದೆ, ಹೋಗೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋಣ, ಅವನು ಏನೋ ಬೇರೆ ವರ್ಕ್ಸ್ ಇದೆ, ಇದೊಂದು ಮುಗಿಸ್ಬಿಡೋಣ ಅಂತ ಒಂದು ಪ್ಲ್ಯಾನ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದರಿಂದ ಈಗ ಇವ್ರು ಯಾರೂ ಬರೋಕ್ಕೆ ರೆಡಿ ಇಲ್ಲ, ಅವ್ರದ್ದೇನೋ ವರ್ಕ್ಸ್ ಇದೆಯಂತೆ. ಸೊ ಅದಕ್ಕೋಸ್ಕರ ನಾನು ಅವ್ನು ಹೋಗ್ತಾ ಇದ್ದೀವಿ. ಅಂಡ ಅವನನ್ನೇ ಮೀಟ್ ಮಾಡೋಕೆ ಹೋಗಿದ್ದೆ, ಅಲ್ಲಿ ಊಟ ಮಾಡ್ಕೊಂಡು ಬಂದು ಇವ್ರಿಗೆ ಊಟ ತೊಗೊಂಡು ಬಂದು ಈಗ. ಸೊ ಇಷ್ಟೇ ಇವತ್ತು, ಬೇರೆ ಇನ್ನೇನಿಲ್ಲ. ಆ್ಯಂಡ್ <laughs> ಬೇರೆ ಕಂಟೆಂಟ್ ಏನು ಸಿಗ್ತಾ ಇಲ್ಲ ಯೂಟ್ಯೂಬಲ್ಲಿ. I know, but I will try my level best in future ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತೀನಿ. ನನ್ನ ವೀಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಸ್ವಲ್ಪ ಬಾಯಿ ಮಾತಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್. ಸಿಗುವ ನಾಳೆ ಒಂದು ಹೊಸ ವೀಡಿಯೋದಲ್ಲಿ. ಸೊ ಗೈಸ್ ಸಿಗೋಣ. Thank you, bye bye.